ನಿಮಗೊಂದು ಇಂಟ್ರೆಸ್ಟಿಂಗ್ ವಿಷಯ ತೋರಿಸ್ತೇನೆ ನೋಡಿ. ನಾನು ಸೌದಿ ಅರೇಬಿಯಾದ ಜದ್ದದಲ್ಲಿದ್ದೇನೆ. ನಾನು ಹೀಗೇನೆ ನಡೆದುಕೊಂಡು ಹೋಗುವಾಗ ಈ ಮೂರು ಬಸ್ಸುಗಳು ನನ್ನ ಕಣ್ಣಿಗೆ ಬಿದ್ದವು. ಏನಂತ ಹೋಗಿ ಹತ್ತಿರ ನೋಡಿದಾಗ ನನಗೆ ಆದ ಹೆಮ್ಮೆ ಅಷ್ಟಿಷ್ಟಲ್ಲ. ಅಂದರೆ ಇದು ನಮ್ಮೂರಿನ ಬಸ್, ಅಂದರೆ ನಮ್ಮ ದೇಶದ ಬಸ್, ಟಾಟಾ ಅಶೋಕ್ ಲೈಲ್ಯಾಂಡ್. ನಾನು ಸುಮಾರು ಒಂದು ಆರು ವರ್ಷಗಳಿಂದ ಇಲ್ಲಿ ಸೌದಿ ಅರೇಬಿಯಾದಲ್ಲಿದ್ದೇನೆ, ಆದರೆ ನನ್ನ ಕಣ್ಣಿಗೆ ಬೀಳಲಿಲ್ಲ. ಬೇರೆ ಬೇರೆ ಕಂಪನಿಯ, ಅಂದರೆ ಜರ್ಮನಿ, ಫ್ರಾನ್ಸ್, ಈ ಥರ ಬೇರೆ ಬೇರೆ ದೇಶದ ವಾಹನಗಳು ಇಲ್ಲಿ ಸಾಕಷ್ಟಿವೆ. ಆದರೆ ನಮ್ಮ ದೇಶದ ಯಾವುದೇ ಒಂದು ನನ್ನ ಕಣ್ಣಿಗೆ ಬೀಳಲಿಲ್ಲ. ಇವತ್ತು ಅಶೋಕ್ ಲೈಲ್ಯಾಂಡ್, ಈ ಟಾಟಾ, ಈ ಹೆಸರು, ಈ ಎರಡು ಹೆಸರು ನೋಡುವಾಗ ಏನೋ ಒಂದು ರೀತಿಯ ಖುಷಿ ಆಯಿತು ಮತ್ತು ನಮ್ಮೂರಿನ ನೆನಪು ಕೂಡ, ಅಂದರೆ ಒಂದು ಫೀಲ್ ಆಯಿತು. ನಮ್ಮೂರಿನಲ್ಲಿ, ಅಂದರೆ ವಿದೇಶದಲ್ಲಿ ಕೆಲಸ ಮಾಡುವವರಿಗೆ ನಮ್ಮೂರಿನ ಏನಾದರೂ ಒಂದು ವಿಷಯ ವಸ್ತು ಕಂಡ್ರೆ ಆಗುವ ಸಂತೋಷ ಅಷ್ಟಿಷ್ಟಲ್ಲ. ನನಗೂ ಕೂಡ ಅದೇ ಫೀಲ್ ಆಯಿತು.